ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಫೈನಲಿ ಲಕ್ಷ್ಮಿಯ ಏಟಿಗೆ ಹಾಗೆ ಸ್ಟನ್ನಾಗಿ ನಿಂತ್ಕೋಬೇಕಾಗಿದೆ ಕಾವೇರಿಯವರು. ಕಾವೇರಿಗೆ ಹಿಗ್ಗಾಮುಗ್ಗ ತರಾಟೆ ತೊಗೊಂಡೇ ಬಿಟ್ರಲ್ಲಪ್ಪ ಲಕ್ಷ್ಮಿ. ಕಾವೇರಿ ಅವ್ರ ಕತೆ ಏನಾಗಿದೆ? ಮನೆಯವ್ರು ಯಾರೂ ಕೂಡ ಇರಲಿಲ್ವ? ಮನೆಯವರೆಲ್ಲ ಎಲ್ಲಿ ಹೋದರು? ಲಕ್ಷ್ಮಿ ಪ್ರಶ್ನೆಗೆ ಕಾವೇರಿಯವರು ತಬ್ಬಿಬ್ಬಾಗಿದ್ದೇನೋ ಓಕೆ, ಆದರೆ ಜಬರ್ದಸ್ತಾಗಿ ಉತ್ತರ ಕೊಡ್ತಿದಾರಲ್ಲ, ಆ ಉತ್ತರ ಕೊಡ್ತಿರೋದೇನು? ಜೊತೆಗೆ ಫೈನಲಿ ಲಕ್ಷ್ಮಿ ಮುಂದಿಟ್ಟ ಕ್ವೆಶನ್ ಏನು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ಹೋಗೋಕೆ ಅಂತ ಹೋದಾಗ ಇಲ್ಲಿ ಕಾವೇರಿ ಆಂಟಿ ಮೆಸೇಜ್ ಮಾಡಿದ್ದಾರೆ, ನಾನು ಹೋಗ್ತೀನಿ ಅಂದಾಗ ಇಲ್ಲಿ ಕಾರುಣ್ಯ ಅವರು ಬೇಡ ಕೀರ್ತಿ, ಎಲ್ಲೂ ಕೂಡ ಹೋಗಬೇಡ ನೀನು ಮತ್ತು ಲಕ್ಷ್ಮಿ ವೈಷ್ಣವ್ ಮೂವರು ಕೂಡ ನಾಳೆ ವೈಷ್ಣವ್ ಬರ್ತಿದ್ದಾಗೆ ದೇವಸ್ಥಾನದಲ್ಲಿ ಭೇಟಿ ಮಾಡಬೇಕು ಅಂದ್ಕೊಂಡಿದ್ರ ಎಲ್ಲ ಕೂಡ ತೀರ್ಮಾನ ಆಗತ್ತೆ, ನಿಮ್ಮ ಮೂವರ ನಡುವೆ ನಾಲ್ಕನೇವರು ಬರೋದು ಬೇಕಾಗಿಲ್ಲ, ನಾನಾಗಲಿ ಅದು ಕಾರುಣ್ಯ ಆಗಲಿ ಅಂತ ಅಮ್ಮ ಹೇಳ್ತಾರೆ. ಹೌದು ಮಾಮ್, ನೀನು ಹೇಳ್ತಿರೋದು ನಿಜ. ಇಷ್ಟು ದಿನ ನಾನು ಅನುಭವಿಸಿದ್ದ ವೇದನೆಗೆ ನಾಳೆ ಎಲ್ಲ ಕೂಡ ರಿಸಲ್ಟ್ ಸಿಗತ್ತಾ, ನಾಳೆ ನಾವು ಮೂವರು ಕೂಡ ಭೇಟಿ ಮಾಡಿ ಮಾತಾಡ್ತೀವಿ, ಖಂಡಿತ ಎಲ್ಲ ಪ್ರಶ್ನೆಗೂ ಉತ್ತರ ಸಿಗತ್ತೆ, ಆ ದಿನ ಫೈನಲಿ ಬಂದ್ಬಿಡ್ತು ಅಂತ ಕೀರ್ತಿ ಹೇಳ್ತಿದ್ದಾಳೆ. ನಂತರ ಈ ಕಡೆ ಎಲ್ಲ ವಿಷಯ ಗೊತ್ತಾದ ಮೇಲೂ ಬೇಬಿ ವೈಷ್ಣವ್ ಏನಾದರೂ ನೀನು ಬೇಡ ಅಂತ ಹೇಳಿದ್ರೆ ಏನು ಮಾಡ್ತೀಯ ಅಂದಾಗ, ಪ್ಲೀಸ್ ಮಾ, ಆ ರೀತಿ ದಯವಿಟ್ಟು ಹೇಳ್ಬೇಡ, ದಯವಿಟ್ಟು ಆ ರೀತಿ ಆಗಬಾರ್ದು, ನಾನು ವೈಶು ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ, ನನ್ನ ನಾನು ವೈಶು ಇಲ್ಲದೆ ನಾನು ಬದುಕಲ್ಲ, ನನ್ನ ವೈಶು ನನಗೆ ಬೇಕೇ ಬೇಕು ಅಂತ ಕಣ್ಣೀರು ಹಾಕ್ತಿದ್ದಾಳೆ. ನಂತರ ಆ ಕಡೆ ಲಕ್ಷ್ಮಿ ಮನೆಗೆ ಬರ್ತಾಳೆ. ಈ ಕಡೆ ಕಾವೇರಿಯವರು ಕುತ್ಕೊಂಡಿದ್ದಾರೆ, ಚಡುಪಡಿಸ್ತಿದ್ದಾರೆ, ಕೀರ್ತಿಗೋಸ್ಕರ ವೇಟ್ ಮಾಡ್ತಿದ್ದಾರೆ. ಬಟ್ ಈ ಕಡೆ ಲಕ್ಷ್ಮಿ ಬಂದಿದ್ದ ಕಾವೇರಿ ಅವ್ರ ಹತ್ರ ಮಾತಾಡೋಣ ಅಂತ ಹೋಗ್ತಾಳೆ. ಆದರೆ ಅಷ್ಟರಲ್ಲಿ ಸುಪ್ರೀತ್ ಅವ್ರು ಬರ್ತಾರೆ. ಸುಪ್ರೀತ್ ಅವ್ರು ಬಂದಿದ್ದೆ ಏನದ್ಕೆ ಏನು ಯಾವಾಗಲೂ ಕೂಡ ನೀವು ಅಣ್ಣನ ಜೊತೆ ಹೊರಗಡೆ ಹೋಗೋಕ್ಕೂ ಬಿಡ್ತಿರ್ಲಿಲ್ಲ, ಅಂಥದ್ರಲ್ಲಿ ಕಾನ್ಸರ್ಟೇ ಕಳಿಸ್ಬಿಟ್ಟಿದ್ದೀರಲ್ಲ ಅಂತ ಕೇಳ್ತಿದ್ರೆ ಏನಿದು, ಕಳ್ಸಿದ್ರೆ ಒಂಥರ ಹೇಳ್ತೀರಾ, ಕಳಿಸ್ತಾ ಇದ್ರೆ ಇನ್ನೊಂಥರ ಮಾತಾಡ್ತೀರಾ, ಪಾಪ ಅಪ್ಪ ಮಗ ಒಂದಾಗಿರ್ಲಿ ಚೆನ್ನಾಗಿರ್ಲಿ ಅಂತ ಹೇಳಿ ಕಳ್ಸಿದ್ರೆ ಈ ರೀತಿ ಡೌಟ್ ಬರೋದಾ ಅಂದಾಗ, ಅಯ್ಯೋ ಅದಕ್ಕೆ ನೀವು ಬೇರೆಯವ್ರಿಗೆ ತೇಪೆ ಹಚ್ಚಿದಾಗೆ ನನ್ನ ಹತ್ರ ಬಂದು ತೇಪೆ ಹಚ್ಚಿ ತಲೆ ಸವರೋ ಕೆಲಸ ಮಾಡಬೇಡಿ. ನೀವು ಏನೇ ಮಾಡಿದ್ರು ಕೂಡ ಅದರಿಂದ ಮತ್ತಿನ್ನೇನೋ ಉದ್ದೇಶ ಇದ್ದೇ ಇರುತ್ತೆ. ಯಾವುದೇ ಉದ್ದೇಶನ ಇಲ್ಲದೆ ಖಂಡಿತ ನೀವು ಏನೂ ಕೂಡ ಮಾಡೋರಲ್ಲ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಆದರೆ ಅದೆಲ್ಲ ಹೊರಗಡೆ ಬರಬೇಕು ಅಂದರೆ ಟೈಮ್ ಬರಬೇಕಾಗತ್ತೆ, ಆ ಟೈಮ್ ಬರಬೇಕು ಅಂದರೆ ನಿಮ್ಮ ಟೈಮ್ ಕೆಡಬೇಕಾಗತ್ತೆ ಅಂತ ಸುಪ್ರೀತಾ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ಅಜ್ಜಿ ನಂಗೆ ಐಸ್ ಕ್ರೀಮ್ ತಿನ್ನಿಸ್ಬೇಕು ತಿನ್ನಬೇಕು ಅಂತ ಅನಿಸ್ತದೆ, ಎಲ್ಲ ಕೂಡ ಹೋಗಿ ಐಸ್ ಕ್ರೀಮ್ ತೊಗೊಂಡು ಬರೋಣ, ಇಲ್ಲಾಂದರೆ ಐಸ್ ಕ್ರೀಮ್ನೇ ಮನೆಗೆ ಬುಕ್ ಮಾಡಿಬಿಡಿ ಅಂತ ಹೇಳ್ತಾರೆ. ಈ ಕಡೆ ಗಂಗಕ್ಕ ಬಂದಿದೆ, ಹೇಗೂ ಚಳಿ ಚಳಿ ಆಗ್ತದೆ, ಹೊರಗಡೆ ತಿನ್ಕೊಂಡು ಬಂದರೆ ಸಕ್ಕತ್ತಾಗಿರುತ್ತೆ, ಹೊರಗಡೆ ಹೋಗಿ ತಿನ್ಕೊಂಡು ಬರೋಣ ಅಂತ ಹೇಳ್ತಾರೆ. ಸರಿ ಆಯಿತು, ಎಲ್ಲ ಕೂಡ ಹೋಗೋಣ ಬನ್ನಿ ಅಂತ ಹೇಳ್ತಿದ್ರೆ ಈ ಕಡೆ ಕಾವೇರಿಯವರು ಇಲ್ಲ ಇಲ್ಲ ನಾನು ಬರೋದಿಲ್ಲ, ನಾನು ಇಲ್ಲೇ ಉಳ್ಕೋತೀನಿ, ಕಾಲು ಬೇರೆ ನೋವಾಗಿದೆ ಅಲ್ವಾ, ಈ ಕ್ಯೂರ್ ಆಗ್ತದೆ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ಲಕ್ಷ್ಮಿಗೂ ಕೂಡ ಕೀರ್ತಿ ಹೇಳಿದ ಮಾತುಗಳು ನೆನಪಾಗುತ್ತೆ. ಕಾವೇರಿ ಆಂಟಿಗೆ ಜಾತಕದ ವಿಷಯ ಎಲ್ಲ ಕೂಡ ಗೊತ್ತದೆ, ಅವರೇ ನನ್ನ ಹತ್ರ ಬಂದು ಹೇಳಿದ್ದು ಈ ಮದುವೆ ಮಾಡಿಸಿದ್ದು ಅಂತ, ಹಾಗಾಗಿ ಇದೇ ಸರಿಯಾದ ಸಮಯ ಅಂತ ಅನ್ಕೊಂಡಂತ ಲಕ್ಷ್ಮಿ ಕೂಡ ಹೋಗೋಕೆ ಹಿಂಜರಿತಾಳೆ. ಈ ಕಡೆ ಲಕ್ಷ್ಮಿ ಬಾ ಹೋಗೋಣ ಅಂತ ಕರೀತಿದ್ರೆ ಇಲ್ಲ, ನಾನು ಕೂಡ ಅತ್ತೆ ಜೊತೆನೇ ಇರ್ತೀನಿ, ಅತ್ತೆ ಜೊತೆ ಮಾತಾಡ್ಕೊಂಡು ನೋಡ್ಕೊಂಡು ಇದ್ದಾಗ ಕೂಡ ಆಗತ್ತೆ, ನಾನು ಬರೋದಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಲಕ್ಷ್ಮಿ ಒಳ್ಳೆ ಅವಕಾಶನೇ ಮಾಡ್ಕೊಡ್ತಿದ್ಯಾ, ನಿನ್ನ ತಲೆ ಸವರಿ ದೇವಸ್ಥಾನದಲ್ಲಿ ಏನಾಯಿತು ಅನ್ನೋದನ್ನ ತಿಳ್ಕೋಬಹುದು ಅಂತ ಕಾವೇರಿಯವರು ಅನ್ಕೋತಾರೆ. ನಂತರ ಸರಿ ಆಯಿತು ಬನ್ನಿ ಅಂತ ಹೇಳಿ ಅಂಕಿತ್, ವಿಧಿ, ಗಂಗಕ್ಕ, ಸುಪ್ರೀತಾ, ಅಜ್ಜಿ ಎಲ್ಲರೂ ಕೂಡ ಐಸ್ ಕ್ರೀಮ್ ಪಾರ್ಲರ್ಗೆ ಹೋಗ್ತಿದ್ದಾರೆ. ನಂತರ ಈ ಕಡೆ ಲಕ್ಷ್ಮಿ ಬಂದಿದೆ ಕಾವೇರಿಯವ್ರ ಹತ್ರ. ಅತ್ತೆ ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳ್ತಿದ್ದಾಳೆ. ಏನಪ್ಪ ಇದು, ನಾನು ಇವಳ ಮಾತಾಡಿಸ್ಬೇಕು ಮಾತಾಡೋಣ ಅಂತ ಅಂದ್ಕೊಂಡ್ರೆ ಇವಳೇ ನನ್ನ ಜೊತೆ ಮಾತಾಡಬೇಕು ಅಂತ ಹೇಳ್ತಿದ್ದಾಳಲ್ಲ ಅಂತ ಅನ್ಕೋತಾರೆ. ಏನಮ್ಮ ಅಂತ ಹೇಳ್ತಿರುವಷ್ಟರಲ್ಲಿ ಕರೆಂಟ್ ಹೋಗುತ್ತೆ. ಇರಿ ಅತ್ತೆ ನಾನು ಹೋಗಿ ಕ್ಯಾಂಡಲ್ಸ್ ತೊಗೊಂಡು ಬರ್ತೀನಿ ಅಂತ ಹೋಗಿ ಕ್ಯಾಂಡಲ್ಸ್ ತೊಗೊಂಡು ಬರ್ತಾಳೆ. ಈ ಕಡೆ ಕತ್ತಲಲ್ಲಿ ಒಂದು ದೀಪದ ಬೆಳಕಲ್ಲಿ ಇಬ್ಬರ ನಡುವೆ ಜುಟಾಪಟಿ ಆಗ್ತದೆ. ಈ ಕಡೆ ಏನಮ್ಮ ಮಾತಾಡಬೇಕು ಅಂತ ಹೇಳ್ತಿದ್ರೆ ಈ ಕಡೆ ಅತ್ತೆ ಯಾಕತ್ತೆ ಸುಳ್ಳು ಹೇಳಿದ್ರೆ, ಜಾತಕದ ವಿಷಯ ಯಾಕೆ ಮುಚ್ಚಿಟ್ರೆ, ವೈಷ್ಣವ್ ಅವ್ರ ಜಾತಕ ಸರಿ ಇಲ್ಲ ಅಂತ ಅಲ್ವಾ ನನ್ನನ್ನು ಮದುವೆ ಮಾಡಿಸ್ಕೊಂಡು ಬಂದಿದ್ದು, ಕೀರ್ತಿ ಅವ್ರಿಗೆ ಜಾತಕ ಸರಿ ಇಲ್ಲ ಅನ್ನೋ ಕಾರಣಕ್ಕಲ್ವಾ ಕೀರ್ತಿ ದೂರ ಆಗಿದ್ದು ಅಂತ ಕೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ಲಕ್ಷ್ಮಿ ನೀನು ಅಂತ ಒಂದು ಕ್ಷಣ ಸ್ಟನ್ ಆಗ್ಬಿಡುತ್ತೆ ಈ ಕಡೆ ಕೀ ಕಾವೇರಿ ಅವ್ರಿಗೆ. ಏನಪ್ಪ ಎಲ್ಲ ಸತ್ಯ ಗೊತ್ತಾಗೋಗಿದೆ ಜಾತಕದ ವಿಷಯ ಅಂತ. ಈ ಕಡೆ ನನಗೆಲ್ಲ ಗೊತ್ತಿದೆ ಅತ್ತ, ಕೀರ್ತಿಯವರು ಎಲ್ಲ ಜಾತಕದ ವಿಷಯ ಕೂಡ ಹೇಳ್ತಾರೆ, ಅವ್ರು ಯಾಕೆ ವೈಷ್ಣವಿಂದ ದೂರ ಆಗಿದ್ದು ಅನ್ನೋ ಸತ್ಯ ಕೂಡ ಹೇಳ್ತಾರೆ, ಎಲ್ಲ ಸತ್ಯ ಕೂಡ ನನಗೆ ಗೊತ್ತಿದೆ, ಮುಂದೆ ಸುಳ್ಳಿನ ಕಂತನ ನೀವು ನನ್ನ ಮುಂದೆ ಬಿಚ್ಚಿಟ್ಕೊಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿದ್ದಾಳೆ. ಏನು ಮಾತಾಡ್ತಿದ್ಯಾ ಲಕ್ಷ್ಮಿ, ಕೆಲವೊಮ್ಮೆ ನಾವು ಕೇಳಿದ್ದು ನೋಡಿದ್ದು ಕೂಡ ಸುಳ್ಳಾಗಿರತ್ತ, ಅರ್ಧಂಬರ್ಧ ಸತ್ಯ ತಿಳ್ಕೊಂಡು ಈ ರೀತಿ ಎಲ್ಲ ಮಾತಾಡ್ಬೇಡ, ನೀನು ಅನ್ಕೊಂಡಾಗೆ ಏನೂ ಇಲ್ಲ ಅಂತ ಹೇಳಿ ದೀಪ ಹಚ್ಚೋಕೆ ಹೋಗ್ತಿದ್ರೆ ಬೇಡ ಆತ, ಯಾವುದೇ ರೀತಿ ದೀಪ ಹೆಚ್ಚೋ ಕಾರ್ಯ ಮಾಡಬೇಡಿ, ಇಷ್ಟು ದಿನ ನಾನು ಏನೇ ಕೇಳಿದ್ರು ಕೂಡ ನೀವು ಅದಕ್ಕೆ ಸಮಜಾಯಿಷಿ ಕಟ್ಕೊಂಡು ದೀಪ ಹಚ್ತಾನೆ ಸುಳ್ಳಿನ ಕೋಟೆಲೇ ನನ್ನನ್ನು ಕಟ್ಕೊಂಡು ಬಂದ್ಬಿಟ್ಟಿದ್ರ, ಇನ್ನು ಮುಂದೆ ಆ ಒಂದು ಸುಳ್ಳಿನ ಒಂದು ಕೋಟೆಲಿ ಕಟ್ಟೋದು ಅದೆಲ್ಲ ಕೂಡ ಅಸಾಧ್ಯ, ಯಾಕಂದರೆ ನನಗೆಲ್ಲ ಸತ್ಯ ಕೂಡ ಗೊತ್ತದೆ, ಯಾಕತ್ತೆ ಇಂಥ ಕೆಲಸ ಮಾಡಿಬಿಟ್ರೆ, ಎಲ್ಲ ಸತ್ಯ ಕೂಡ ಮುಚ್ಚಿಟ್ಟು ಯಾಕೆ ಮದುವೆ ಮಾಡಿದ್ರೆ, ನನ್ಗೆ ಎಷ್ಟು ಅದೃಷ್ಟವಂತೆ ಅಂತ ಅನ್ಕೊಂಡಿದ್ದೆ, ಯಾರನ್ನೋ ಪ್ರೀತಿಸಿ ನನ್ನ ಜೊತೆ ಹೊಸ ಜೀವನ ಶುರು ಮಾಡ್ತೀನಿ ಅಂತ ಹೇಳಿದ ಗಂಡ ಜೊತೆಗೆ ನನ್ನ ಮನೆಗೆ ಬಂದು ನನ್ನನ್ನು ಸೊಸೆ ಮಾಡ್ಕೋಬೇಕು ಅಂತ ಹೇಳಿದತ್ತೆ, ಮಗಳಿಗಿಂತ ಹೆಚ್ಚಾಗಿ ಪ್ರೀತಿಸೋ ಮಾವ, ಎಷ್ಟೆಲ್ಲ ಖುಷಿ ಸಿಕ್ತು, ಎಂಥ ಅದೃಷ್ಟವಂತೆ ಅಂತ ಅನ್ಕೋತಿದ್ದೆ. ಆದರೆ ಈಗ ಎಲ್ಲ ಸತ್ಯ ಕೂಡ ಗೊತ್ತದ, ವೈಷ್ಣವರು ಜಾತಕ ಸರಿ ಇಲ್ಲ ಅಂತ ಅಲ್ಲ ನೀವು ನನ್ನ ಸುಳ್ಳು ಹೇಳಿ ಮದುವೆ ಮಾಡಿಸ್ಕೊಂಡು ಬಂದಿದ್ದು, ಸತ್ಯ ಮುಚ್ಚಿಟ್ಟಿದ್ದು ಅಂತ ಕೇಳ್ತಿದ್ರೆ ಈ ಕಡೆ ಕಾವೇರಿ ಅವರಂತೂ ಸುತಾರಾಮ್ ಒಪ್ಕೊಳ್ಳೋಕೆ ರೆಡಿನೇ ಇಲ್ಲ. ಆದರೆ ಇಲ್ಲಿ ಲಕ್ಷ್ಮಿ ಮಾತ್ರ ಬಿಡ್ತಾನೆ ಇಲ್ಲ. ಸುಮ್ಮನೆ ವಿನಾಕಾರಣ ಮತ್ತೆ ಡ್ರ್ಯಾಗ್ ಮಾಡಬೇಡಿ ಅತ್ತೆ, ಎಲ್ಲ ಸತ್ಯ ಕೂಡ ಗೊತ್ತಿದೆ, ಸುಮ್ಮನೆ ಯಾಕೆ ಡ್ರ್ಯಾಗ್ ಮಾಡಿ ಹೇಳ್ತಿದ್ದೀರಾ, ಸುಮ್ಮನೆ ಸತ್ಯನ ಒಪ್ಕೊಂಬಿಡಿ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಿಮ್ಮ ಸುಳ್ಳಿನ ಒಂದು ಕೋಟೆಯಲ್ಲಿ ನಾನು ಬಂದಿ ಆಗೋದಕ್ಕೆ ಇಷ್ಟಪಡುವುದಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಕಾವೇರಿಯವರು ಇನ್ನೇನು ಮಾಡೋಕ್ಕಾಗತ್ತೆ, ಫೈನಲಿ ಒಪ್ಕೊಂಡೇ ಬಿಟ್ರು. ಈ ಕಡೆ ಹೌದು ಲಕ್ಷ್ಮಿ, ನನ್ನ ಮಕ್ಕನ ಪುಟ್ಟನ ಜಾತಕ ಸರಿ ಇರಲಿಲ್ಲ, ಅದಕ್ಕೋಸ್ಕರ ಜಾತಕ ಹೊಂದೋ ಹುಡುಗಿ ಜೊತೆ ಮದುವೆ ಮಾಡಬೇಕಿತ್ತು, ಕೀರ್ತಿ ಜಾತಕ ಹೊಂದುತ್ತಿರ್ಲಿಲ್ಲ, ಅದಕ್ಕೋಸ್ಕರ ಅವಳನ್ನ ವೈಷ್ಣವಿಂದ ಮದುವೆ ಮಾಡಿಸ್ಬಾರ್ದಿತ್ತು, ಅದಕ್ಕೋಸ್ಕರನೇ ನಿನ್ನನ್ನು ಮದುವೆ ಮಾಡಿಸ್ಬೇಕಿತ್ತು, ಯಾಕಂದರೆ ನಿನ್ನ ಜಾತಕ ಸರಿ ಇತ್ತು, ಅದಕ್ಕೋಸ್ಕರ ನಿನ್ನನ್ನು ಮದುವೆ ಮಾಡಿಸ್ಕೊಂಡಿದ್ದು ಅಂತ ಹೇಳ್ತಿದ್ದಾರೆ.
ಹಾಗಂತ ಈ ವಿಷಯವನ್ನ ವೈಷ್ಣವ್ ಹತ್ರ ಯಾಕೆ ಮುಚ್ಚಿಟ್ರಿ ಅತ್ತ ಅಂತ ಹೇಳ್ತಿದ್ರೆ, ಏನಮ್ಮ ಮಾತಾಡ್ತಿದ್ಯಾ, ಒಬ್ಬ ತಾಯಿಯಾಗಿ ಒಂಬತ್ತು ತಿಂಗಳು ಹೆತ್ತು ಹೊತ್ತು ಸಾಕಿ ಸಲಹಿರ್ತೀನಿ, ನನ್ನ ಮಗಂಗೆ ಜೀವಕ್ಕೆ ಅಪಾಯ ಇದೆ ಅಂತ ಗೊತ್ತಿದ್ರು ಜಾತಕ ಸರಿ ಇಲ್ದಿರೋ ಹುಡುಗಿ ಜೊತೆ ಹೇಗೆ ಮದುವೆ ಮಾಡಿಸ್ಲಿ, ನನ್ನ ಪುಟ್ಟನ ಜೀವ ಬದುಕಬೇಕು ಅನ್ನೋದು ನನ್ನ ಆಸೆ ಆಗಿತ್ತು, ಅದಕ್ಕೋಸ್ಕರ ನಿನ್ನ ಜೊತೆ ಮದುವೆ ಮಾಡಿಸ್ದೆ ಎಷ್ಟೇ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಮುಂದಿನ ಬದುಕು ಅಂತ ಕೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ನೀನು, ನೀನು ಮದುವೆ ಆಗಿದ್ಯಾ, ಇಲ್ಲ ಅಂದರೆ ಪೂಜೆ ಮಾಡಿಸ್ತಿದ್ದ ಹಾಗೆ ಹೀಗೆ ಅಂತ ಕಾವೇರಿಯವರು ತೇಪೆ ಹಚ್ಚೋಕೆ ನೋಡ್ತಿದ್ದೆ. ಈ ಕಡೆ ಕೀರ್ತಿಯವರು ಮತ್ತೆ ನನಗೆ ವೈಷ್ಣವ್ ಬೇಕು ಅಂದರೆ ಏನು ಮಾಡೋದು ಅಂದಾಗ ಅವಳು ಆ ರೀತಿ ಕೇಳುವುದಿಲ್ಲ. ಅವಳು ತನ್ನ ಪ್ರೀತಿಯನ್ನ ತ್ಯಾಗ ಮಾಡಿದ್ಲು, ಅದಕ್ಕೋಸ್ಕರನೇ ಅವಳು ಏನೇ ತಲಹಟೆ ಮಾಡಿದ್ರು ಕೂಡ ನಾನು ಅವಳ ಪರ ನಿಲ್ಲುವುದು, ಅವಳ ಋಣ ಇದೆ ನನ್ನ ಮೇಲೆ, ನನ್ನ ಮಗನ ಜೀವ ಉಳಿಸಿದಾಳೆ ಅವಳು ಅಂತ ಹೇಳ್ತಿದ್ದಾರೆ. ಈ ಕಡೆ ನನ್ನ ವೈಷ್ಣವ್ ಬೇಕು, ನನ್ನ ಮಾಡಿದ ತ್ಯಾಗಕ್ಕೆ ನನಗೆ ಪ್ರತಿಫಲ ಬೇಕು ಅಂತ ಕೀರ್ತಿ ಹೇಳಿದ ಮಾತುಗಳು ಲಕ್ಷ್ಮಿಗೆ ನೆನಪಾಗುತ್ತೆ. ಕೀರ್ತಿ ಏನಾದ್ರು ಬಂದು ಕೇಳಿದ್ರೆ ಏನತ್ತೆ ಮಾಡೋದು ಅಂತ ಕೇಳ್ತಿದ್ರೆ ಬಿಟ್ಕೊಡಲ್ಲ ಅಂತ ಹೇಳ್ಬಿಡು ಅಂತ ಹೇಳ್ತಾರೆ. ಏನತ್ತೆ ಮಾತಾಡ್ತಿದ್ರ? ಪ್ರೀತಿಸಿದ್ರು, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ರು, ಜೊತೆಗೆ ತ್ಯಾಗ ಮಾಡಿದ್ರು. ಈ ಕಡೆ ವೈಷ್ಣವ್ಗೆ ವಿಷಯನೇ ಗೊತ್ತಿಲ್ಲ. ವೈಷ್ಣವ್ ಅವ್ರಿಗೆ ಯಾಕೆ ವಿಷಯ ಮುಚ್ಚಿಟ್ರಿ ಅಂತ ಕೇಳ್ತಿದ್ದಾಳೆ ಈ ಕಡೆ ಲಕ್ಷ್ಮಿ. ವೈಷ್ಣವ್ ಅವ್ರಿಗೆ ವಿಷಯ ಮುಚ್ಚಿಡ್ಬೇಕಿತ್ತ? ವೈಷ್ಣವ್ ಅವ್ರಿಗೂ ಹೇಳ್ಬಹುದಿತ್ತಲ್ವ? ವೈಷ್ಣವ್ ಅವ್ರಿಗೆ ಹೇಳಿದ್ರೆ ಈ ವಿಷಯ ಬೇರೆನೇ ಆಗ್ತಿತ್ತಲ್ವ, ಬೇರೆನೇ ನಡೆದಿರ್ತಿತ್ತಲ್ವ ಅಂತ ಕೇಳ್ತಿದ್ದಾಳೆ. ಎಲ್ಲರ ಜೊತೆ ವಿಷಯ ಮುಚ್ಚಿಟ್ಟು ಯಾಕೆಂತ ಕೆಲಸ ಮಾಡಿದ್ರಿ ಅಂತ ಅಂದಾಗ ಹೇಳ್ದೆ ಅಲ್ವಾ ಲಕ್ಷ್ಮಿ, ಯಾಕೆ ಮಾಡಿದೆ ಏನು ಅಂತ ಅಂತ ಹೇಳಿ ಹೋಗ್ತಿದ್ರೆ ಈ ಕಡೆ ಕೈ ಹಿಡಿದು ಎಳ್ಕೋತಾಳೆ. ಈ ಕಡೆ ಲಕ್ಷ್ಮಿ, ನನ್ನ ಪ್ರಶ್ನೆಗಳು ಇನ್ನೂ ಮುಗ್ದಿಲ್ಲ ಅತ್ತೆ, ಇನ್ನೂ ಕೂಡ ನನ್ನ ಪ್ರಶ್ನೆಗಳು ಬಾಕಿ ಇದೆ, ದಯವಿಟ್ಟು ಹೇಳಿ, ಯಾಕೆ ರೀತಿ ಚದುರಂಗದ ಆಟದಲ್ಲಿ ನನ್ನ ವೈಷ್ಣವನ್ನ ಕೀರ್ತಿನ ದಾಳವಾಗಿ ಬಳಸ್ಕೊಂಡ್ಬಿಟ್ರೆ, ಯಾಕೆ ಯಾಕೆಂತ ಕೆಲಸ ಮಾಡಿಬಿಟ್ರಿ? ನನ್ನ ಗಂಡ ಪ್ರೀತಿಸಿದವನ್ನ ಮರೆಯೋಕ್ಕಾಗದೆ ಸಂಸಾರ ಮಾಡಬೇಕು ಅನ್ನೋ ಒದ್ದಾಟದಲ್ಲಿದ್ದಾರೆ. ಆ ಕಡೆ ಪ್ರೀತಿ ಮಾಡಿ ತ್ಯಾಗ ಮಾಡಿದ ಹುಡುಗಿದ್ದಾಳೆ, ಏನೂ ಗೊತ್ತಿಲ್ಲದೆ ಬಂದಂಥ ಹುಡುಗಿ ನಾನು, ನಮ್ಮ ಮೂವರ ಬದುಕಲ್ಲಿ ಯಾಕೆ ರೀತಿ ಆಟ ಆಡಿದ್ರೆ? ಕೀರ್ತಿಯವರು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ರು ವೈಷ್ಣವನ್ನ. ಇಷ್ಟು ದಿನ ನನ್ನ ಗಂಡ ನನಗೆ ಮೋಸ ಮಾಡಿದ್ಲು ಅಂತ ಅನ್ಕೊಂಡಿದ್ದಾರೆ, ಆದರೆ ಅವರು ಅವ್ರ ಪ್ರೀತಿಗೋಸ್ಕರ ತನ್ನ ಪ್ರೀತಿ ಜೀವ ಉಳಿಬೇಕು ಅನ್ನೋ ಕಾರಣಕ್ಕೆ ತ್ಯಾಗ ಮಾಡಿದ್ದಾರೆ ಅಂತ ಗೊತ್ತಾದರೆ ಏನಾಗ್ಬೋದು ಆತ? ಯಾಕಿಂತ ಮೋಸ ಮಾಡಿಬಿಟ್ರೆ, ಯಾಕೆ ನಮ್ಮ ಜೊತೆ ಚದುರಂಗದ ಆಟ ಆಡ್ಬಿಟ್ರಿ ಅಂತ ಹೇಳಿ ಲಕ್ಷ್ಮಿ ಕೇಳ್ಕೊತಿದ್ದಾಳೆ. ಈ ಕಡೆ ಕಾವೇರಿಯವರು ಸ್ಟನ್ ಆಗಿದ್ದಾರೆ. ಜೊತೆಗೆ ಇಲ್ಲಿ ಲಕ್ಷ್ಮಿ, ಆದರೆ ಇಲ್ಲಿ ಲಕ್ಷ್ಮಿ ಆಡೋ ಪ್ರತಿ ಮಾತುಗಳು ಕೂಡ ಚಾಟಿ ಏಟು ಬೀಸ್ದಾಗೆ ಕಾವೇರಿಯವ್ರಿಗೆ ಚಾಟಿ ಏಟನ್ನು ಬೀಸ್ತಾ ಇತ್ತು. ಅಷ್ಟು ಖಡಕ್ಕಾಗಿತ್ತು, ಅಷ್ಟು ರೆಬಲ್ ಆಗಿತ್ತು. ರೆಬಲ್ ಆದ ಲಕ್ಷ್ಮಿಗೆ ಕಾವೇರಿಯವರು ನಡಗಿದಂತೂ ಶತಸಿದ್ಧ. ಒಮ್ಮೆಲೆ ಈ ಕಡೆ ಎಸ್ಕೇಪ್ ಆಗೋಕೆ ಟ್ರೈ ಮಾಡ್ತಾರೆ, ಬಟ್ ಲಕ್ಷ್ಮಿ ಲಾಕ್ ಮಾಡ್ತಿದ್ದಾಳೆ. ಜೊತೆಗೆ ಈ ಕಡೆ ಐಸ್ ಕ್ರೀಮ್ ಪಾರ್ಲರ್ಗೆ ಎಲ್ಲರೂ ಕೂಡ ಬಂದಿದ್ದಾರೆ. ಐಸ್ ಕ್ರೀಮ್ ಏನೋ ತಿಂತಾ ಇದ್ದಾರೆ, ಬಟ್ ಕೈಯಲ್ಲಿ ಯಾರ ಹತ್ರ ಕೂಡ ದುಡ್ಡಿಲ್ಲ. ಹಾಗಾದರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರೆಯಬೇಡಿ.